ಎಲ್ಲರಿಗೂ ನಮಸ್ಕಾರ. Welcome back to my channel.
ಇವತ್ತು Mutton chops ಮತ್ತು ghee rice ಮಾಡ್ತಾಯಿದ್ದೀವಿ.
ಸರಿ, ಹೇಳಿ ಅತ್ತೆ, ಅದಕ್ಕೆ ಏನೇನು ಹಾಕೋತೀರಾ?
ನಾನು ಎರಡೂವರೆ ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಮೂರು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒನ್ ಟೇಬಲ್ ಸ್ಪೂನು ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾಲ್ಕು ಸ್ಪೂನಷ್ಟು ತೆಂಗಿನಕಾಯಿ ತುರಿ, ಒಂದು ಮುಕ್ಕಾಲು ಸ್ಪೂನು ಚಕ್ಕೆ ಲವಂಗ ಪೌಡ್ರು, ಮನೆಯಲ್ಲೇ ಮಾಡಿರೋಂಥ ಅರಿಶಿನದ ಪುಡಿ ಕಾಲು ಸ್ಪೂನು, ಒನ್ ಟೇಬಲ್ ಸ್ಪೂನು ಎಣ್ಣೆ ತಗೊಳ್ಳಿ, ಒಂದೂವರೆ ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಇಪ್ಪತ್ತು ಹಸಿಮೆಣಸಿನ್ಕಾಯಿ ನಾನು ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಖಾರ ಉಪಯೋಗಿಸೋದು ಜಾಸ್ತಿ, ನಿಮಗೆ ಕಡಿಮೆ ಬೇಕು ಅಂತ ಅಂದಾಗ ಕಡಿಮೆ ಮಾಡ್ಕೊಳ್ಳಿ. ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿ, ಎರಡು ಮೀಡಿಯಮ್ ಸೈಜ್ದು ಹುಳಿ ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನ ಈಗ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು
ಎಷ್ಟು ಹಾಕೋತಾ ಇದ್ದೀರತ್ತೆ?
ಮೂರು ಟೇಬಲ್ ಸ್ಪೂನು. ಕೆಲವರು ಇಷ್ಟೊಂದ ಅಂತಾರೆ, ಆದರೆ ಇದು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರೋದು. ಮೆಣಸು, ಕಾಯಿ ತುರಿ. ಈ ಕಾಯಿ ತುರಿ ಏನು ಅಂತ ಅಂದರೆ ಗ್ರೇವಿ ಬೇಕು ಅಂದರೆ ಮಾತ್ರ ಹಾಕ್ಕೊಳ್ಳಿ, ಡ್ರೈ ಆಗೇ ಬೇಕು ಅಂದರೆ ಹಾಗೂ ಮಾಡ್ಕೋಬೋದು. ಇವಾಗ ನಾವು ghee rice ಮಾಡ್ತಾ ಇರೋದ್ರಿಂದ ಅದಕ್ಕೆ ಗ್ರೇವಿ ಬೇಕು ಅಂತ ನಾವು ಮಾಡ್ಕೋತಾ ಇದ್ದೀವಿ. ಚಕ್ಕೆ ಲವಂಗ ಪೌಡ್ರು, ಅರಿಶಿಣ, ಹಸಿಮೆಣಸಿನಕಾಯಿ, ಟೊಮೆಟೊನ ಆಮೇಲೆ ಹಾಕ್ಕೊಳ್ಳೋಣ ಸ್ವಲ್ಪ ನುಣ್ಣಗಾದ್ಮೇಲೆ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಈಗ ಇವಿಷ್ಟನ್ನು ನುಣ್ಣಗೆ ರುಬ್ಕೊಳ್ಳೋಣ. ಈಗ ಮಸಾಲೆ ನುಣ್ಣಗೆ ರುಬ್ಕೊಂಡಿದ್ದೀನಿ. ರುಬ್ಬುವಾಗ ಟೊಮೆಟೊನ ಸೇರಿಸಿ ರುಬ್ಕೊಂಡಿದ್ದೀನಿ. ಈಗ ಮಸಾಲೆ ರೆಡಿಯಾಗಿದೆ. ಒಗ್ಗರಣೆ ಹಾಕೋಣ. ಈಗ ಸ್ಟೋವ್ ಹಚ್ತೀನಿ. ಪಾತ್ರೆ ಇಟ್ಟು ಎಣ್ಣೆ ಸ್ವಲ್ಪ ಕಾದ್ಮೇಲೆ ಮಟನ್ ಹಾಕೊಳ್ಳೋಣ. ಮಟನ್ನು ನಾವು ಬೆಳೆಸಿರೋ ಕುರಿದೇನೆ, ನಮ್ಮದು ಕುರಿ ಫಾರಮ್ ಇದೆ, ಹಾಗಾಗಿ ನಾವು ಮಟನ್ಗೆ ನೀರು ಎಲ್ಲ ಏನೂ ಹಾಕಿಲ್ಲ. ಈಗ ಎಣ್ಣೆ ಕಾದಿದೆ, ಮಟನ್ ಹಾಕೊಳ್ಳೋಣ. ನಮ್ಮದು ಮನೆಯದೇ ಮಟನ್ ಆಗಿರೋದ್ರಿಂದ ನೀರು ಬಿಟ್ಕೊಳ್ಳೋದಿಲ್ಲ. ಹೊರಗಡೆ ತಂದರೆ ಅದಕ್ಕೆ ನೀರು ಹಾಕ್ಬಿಟ್ಟಿರ್ತಾರೆ, ನೀರು ಬಿಟ್ಕೊಳ್ಳುತ್ತೆ. ಇಷ್ಟು ದಪ್ಪ ಪೀಸ್ಗಳು ಅನ್ಕೋಬೇಡಿ, ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಅಂತ ಈ ಥರ ಒಡಿಸ್ಕೊಳ್ತೀವಿ. ಈಗ ಉಪ್ಪು ಹಾಕೋಣ. ಒಗ್ಗರಣೆಗೆ ಹಾಕ್ದಾಗ್ಲೇ ಮಟನ್ಗೆ ಉಪ್ಪು ಹಾಕಬೇಕು, ಆವಾಗ ಚೆನ್ನಾಗಿ ಹೀರ್ಕೊಂಡಿರುತ್ತೆ, ರುಚಿ ಚೆನ್ನಾಗಿರುತ್ತೆ. ಆವಾಗ ಒಂದ್ಸಲ ಕುಲ್ಕೋಣ.
ನಳ್ಳಿ ಮೂಳೆ ಇದು. ಇದು ಬೇರೆ ಏನೋ ಅನ್ಕೊಬಿಡ್ಬೇಡಿ ನೀವು, ದಪ್ಪಗೆ ನಳ್ಳಿ ಮೂಳೆ ಇರೋದ್ರಿಂದ ಮಕ್ಳುಗಳಿಗೆ ಕೊಟ್ಟರೆ ಒಳ್ಳೇದಲ್ವಾ, ಹಾಗಾಗಿ ಹೀಗೆ ನಾವು ಒಡ್ಸೋದು. ಒಗ್ಗರಣೆನಲ್ಲಿ ಮಟನ್ ಬೆಂದಿದೆ, ನೀರೆಲ್ಲ ಸುಂಡಿದೆ. ಈಗ ಮಸಾಲೆ ಹಾಕೊಳ್ಳೋಣ. ಹೊರಗಡೆಯಿಂದ ಥರ ಮಟನ್ಗಾದರೆ ನಾವು ಒಗ್ಗರಣೆ ಹಾಕಿದ್ಮೇಲೆ ತುಂಬ ನೀರು ಬಿಟ್ಕೊಂಡು ಬಿಡುತ್ತೆ. ಅದು ನೀರು ಕಡಿಮೆ ಆದಮೇಲೆ ನೀವು ಮಸಾಲೆ ಹಾಕಬೇಕು. ಮಟನ್ನು ಸುಂಡಬೇಕು ಒಗ್ಗರಣೆನಲ್ಲಿ, ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಬರಲ್ಲ. ಇದು ಮನೆಯದೇ ಆಗಿರೋದ್ರಿಂದ ನೀರಿಲ್ಲ. ಈಗ ಮಟನ್ನ ಮಸಾಲೆನಲ್ಲಿ ಹುರ್ಕೊಳ್ಳೋಣ. ಕೆಲವ್ರು ಏನು ಮಾಡ್ತಾರೆ, ಮಸಾಲೆ ಹಾಕಿದ ತಕ್ಷಣ ನೀರು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಬಿಡ್ತಾರೆ. ಹಾಗೆ ಮಾಡಿದ್ರೆ ಮಸಾಲೆ ಚೆನ್ನಾಗಿರೋದಿಲ್ಲ. ಮಸಾಲೆ ಕುದಿಬೇಕು ಫಸ್ಟು, ಆಮೇಲಿಂದ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೋಬೇಕು. ಒಂದು ಐದು ನಿಮಿಷ ಮಸಾಲೆನ ಹಾಗೆ ಬೇಯಕ್ಕೆ ಬಿಟ್ಬಿಡಿ. ಈಗ ಐದು ನಿಮಿಷ ಆಯಿತು. ಮಸಾಲೆಗೆ ನೀರು ಬೆರೆಸ್ಕೊಳ್ತಾ ಇದ್ದೀನಿ. ಈಗ ಮಟನ್ಗೆ ನೀರು ಬೆರೆಸಿದ್ದೀನಿ. ನೀವು ಎಳೆ ಮಟನ್ ತೊಗೊಳ್ತೀರಾ ಅನ್ನೋದಾದರೆ ಕಡಿಮೆ ನೀರು ಹಾಕ್ಕೊಳ್ಳಿ ಅದಕ್ಕೆ. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಈಗ ಮುಚ್ಚಳ ಮುಚ್ಚಿ ಒಂದು ನಾಲ್ಕು ವಿಷಲ್ ಹೊಡೆಸ್ಕೊಳ್ತೀನಿ. ಇದು ಬಲ್ತಿರೋ ಕುರಿ ಆಗಿರೋದ್ರಿಂದ ಒಂದು ನಾಲ್ಕು ವಿಷಲ್ ಹೊಡೆಸ್ಕೊಳ್ತೀನಿ. ಈಗ ಚಾಪ್ಸ್ ಮಾಡಿರೋ ಕುಕ್ಕರ್ದು ಪ್ರೆಷರ್ ಇಳಿದಿದೆ, ಓಪನ್ ಮಾಡೋಣ. ನೋಡ್ತಾ ಇದ್ದೀರಾ ಚೆನ್ನಾಗಾಗಿದೆ ಅಂತ. ನಿಮಗೇನಾದರೂ ಡ್ರೈ ಥರ ಬೇಕು ಅಂದರೆ ಹೈ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಇಟ್ಕೊಂಡ್ರೆ ಓಪನ್ ಆಗಿ ಗೊಜ್ಜೆಲ್ಲ ಡ್ರೈ ಆದಂಗಾಗಿ ಚೆನ್ನಾಗಿರುತ್ತೆ ಅವಾಗಲೂ. ಇದು ಗೀ ರೈಸ್ಗಾಗಿರೋದ್ರಿಂದ ಸ್ವಲ್ಪ ತೆಳುಗೆ ಮಾಡ್ಕೊಂಡಿದ್ದೀವಿ. ಈಗ ghee rice ಮಾಡೋಣ. ಗೀ ರೈಸ್ಗೆ ಐಟಮ್ಗಳೇನೇನು ಹಾಕೋಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ನಾನು ಮೂರು ಲೋಟ ತೊಗೊಂಡಿರೋದ್ರಿಂದ ಆರು ಏಲಕ್ಕಿ ತೊಗೊಂಡಿದ್ದೀನಿ, ಆರು ತುಂಡು ಚಕ್ಕೆ ತೊಗೊಂಡಿದ್ದೀನಿ, ಸ್ವಲ್ಪ ಒಗ್ಗರಣೆಗೆ ಮೆಣಸು, ಜಾಸ್ತಿ ಬೇಡಿ, ಎರಡು ಅನಾನಸ್ ಮೊಗ್ಗು ತೊಗೊಂಡಿದ್ದೀನಿ, ಮರಾಠಿ ಮೊಗ್ಗು ಆರು ತೊಗೊಂಡಿದ್ದೀನಿ, ಆರು ಲವಂಗ ತೊಗೊಂಡಿದ್ದೀನಿ. ಇಷ್ಟೇ ಸಾಕು ಸ್ಪೈಸಿ ಐಟಮ್ಸು. ಇಲ್ಲ ಅಂತಂದರೆ ghee rice ತುಂಬ ಸ್ಟ್ರಾಂಗ್ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಇದು ನಾವು ಮಟನ್ ಸಾರು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಎಲ್ಲ ಕಡಿಮೆ ಹಾಕ್ಕೊಳ್ತಾ ಇದ್ದೀವಿ. ಈಗ ಒಂದು ಐದು ಈರುಳ್ಳಿ ತೊಗೊಳ್ಳಿ, ಒಂದೆಂಟು ಹಸಿಮೆಣಸಿನ್ಕಾಯಿ. ಅಂದರೆ ಇದನ್ನ ಪೂರ್ತಿ ಏನು ಕಟ್ ಮಾಡೋದು ಬೇಡ, ಈ ಥರ ಸುಮ್ಮನೆ ಸೀಳ್ಕೊಂಡ್ರೆ ಸಾಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಿಂಬೆಹಣ್ಣು, ಒನ್ ಟೇಬಲ್ ಸ್ಪೂನು ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಒನ್ ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ಅಷ್ಟೇ, ಈ ಮಟನ್ ಸಹ ನಾನ್ ವೆಜ್ಗಾಗಿರೋದ್ರಿಂದ ಒನ್ ಟೇಬಲ್ ಸ್ಪೂನ್ ಸಾಕು. ಕಸೂರಿ ಮೇಥಿ ಒಂದು ಅರ್ಧ ಟೇಬಲ್ ಸ್ಪೂನು, ಸ್ವಲ್ಪ ಎಣ್ಣೆ, ತುಪ್ಪನೂ ಹಾಕಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆ, ಒಂದು ಲೋಟ ಹಾಲು ಹಾಕೋಬೇಕು. ಮೂರು ಲೋಟ ಅಕ್ಕಿಗೆ ಆರು ಲೋಟ ನೀರು ಅಂದಾಗ ಐದು ಲೋಟ ನೀರು ತೊಗೋಬೇಕು, ಒಂದು ಲೋಟ ಹಾಲು, ಅಲ್ಲಿಗೆ ಡಬ್ಬಲ್ ಆಗುತ್ತೆ. ಸ್ಟವ್ ಹಚ್ಕೊಳ್ಳೋಣ. ಈ ಕಡೆ ಗೀ ರೈಸ್ಗೆ ನೀರನ್ನ ಕಾಯಕ್ಕಿಟ್ಟಿದ್ದೀನಿ. ಯಾವತ್ತೂ ತಣ್ಣೀರು ಹಾಕಬಾರ್ದು ghee rice ಮಾಡುವಾಗ, ನೀರು ಮರಳ್ತಾ ಇರೋದನ್ನೇ ಹಾಕಬೇಕು. ಮೊದಲಿಗೆ ಎಣ್ಣೆ ಹಾಕೋಣ. ಎಣ್ಣೆ ಕಾಯ್ದಿದೆ, ಸ್ಪೈಸಿ ಐಟಮ್ಸ್ ಹಾಕೊಳ್ಳೋಣ. ಈಗ ನಮ್ಮ ಮನೆಯಲ್ಲೇ ಬೆಳೆದಿರೋ ಅಂಥ ಪಲಾವ್ ಎಲೆ ಇದು, ತುಂಬ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಕಸ್ತೂರಿ ಮೇಥಿ. ಈಗ ಮೊದಲಿಗೆ ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ, ಮತ್ತು ಈರುಳ್ಳಿ. ಈರುಳ್ಳಿ ಫ್ರೈ ಆಗುವಾಗ ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ಮೇಲೆ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ತುಂಬ ಫ್ರೈ ಆಗೋದೇನು ಬೇಡ, ಸ್ವಲ್ಪ ಬಣ್ಣ ಬದಲಾದರೆ ಸಾಕು. ಈಗ ಇದಕ್ಕೆ ಮರಳಕ್ಕಿಟ್ಟಿರೋ ನೀರನ್ನ ಬೆರೆಸ್ಕೊಳ್ಳೋಣ. ಮತ್ತು ನಾನು ಅವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಸಾಕು. ಹಾಲು ಬೆರೆಸ್ತಾ ಇದ್ದೀನಿ. ಈಗ ನೀರು ಕುದೀತಾ ಇದೆ. ಈ ಟೈಮಲ್ಲಿ ನೀವು ರುಚಿ ನೋಡ್ಕೊಳ್ಳಿ. ಅಕ್ಕಿ ಹಾಕ್ಕೊಳ್ಳೋಣ. ಈಗ ನಿಂಬೆಹಣ್ಣು ಹಾಕ್ಕೊಳ್ಳೋಣ. ಮುಂಚೆನೇ ನಿಂಬೆಹಣ್ಣು ಹಾಕಿದ್ರೆ ಹಾಲು ಒಡೆದೋದಂಗಾಗುತ್ತೆ, ಹಾಗಾಗಿ ಕೊನೆಯಲ್ಲಿ ಹಾಕ್ಕೊಳ್ಳಿ. ಈಗ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿನೂ ನೆಂದಿರೋದ್ರಿಂದ, ಅರ್ಧ ಭಾಗ ಅನ್ನನೂ ಆಗಿರೋದ್ರಿಂದ ಒಂದೇ ಒಂದು ಕೂಗು ಕೂಗಿಸ್ಕೊಂಡ್ರೆ ಸಾಕು. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿದ್ರೆ ಆಯಿತು. ಈಗ ghee rice ಕುಕ್ಕರ್ದು ಪ್ರೆಷರ್ ಇಳ್ದಿದೆ, ತೆಗೆದು ನೋಡೋಣ. ಎರಡು ಟೇಬಲ್ ಸ್ಪೂನು ಬೆಣ್ಣೆ ಕಾಯಿಸಿ ತುಪ್ಪ ಹಾಕೊಳ್ಳೋಣ. ಇದನ್ನ ಈಗ ನೀಟಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ನನ್ನ ಮಗನಿಗೆ ಕೊಡ್ತಾ ಇದ್ದೀನಿ.
ಹ್ಮ್. ಒಳ್ಳೆ ಮೆಣಸು ಘಾಟು ಸೂಪರಾಗಿದೆ. ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇನ್ನೂ ಒಳ್ಳೊಳ್ಳೆ ರೆಸಿಪಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಅಷ್ಟೆ. Thank you for watching.